ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ರಾಜಕೀಯದ ಬಗ್ಗೆ ಒಂದೆರಡು ಮಾತನ್ನು ಹೇಳಬೇಕು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು, ಈ ರಾಜಕಾರಣದಲ್ಲಿ ಬೇರಿರೋ ನಾಯಕರು ಮತ್ತು ಬೇರಿಲ್ಲದ ನಾಯಕರು ಎರಡು ರೀತಿ ಇದೆ. ಬೇರಿರೋ ನಾಯಕರು ಅಂತ ಹೇಳಿದರೆ ಯಾರು, ಬೇರಿಲ್ಲದೆ ಇರ್ತಕ್ಕಂಥ ನಾಯಕರು ಅಂದರೆ ಯಾರು ಅನ್ನೋದನ್ನು ಮೊದಲಿಗೆ ನೋಡೋಣ ಸ್ನೇಹಿತರೆ. ಈಗ ಕಾಂಗ್ರೆಸ್ನಲ್ಲಿ ತಗೊಳ್ಳೋಣ, ಸುಮಾರು ಒಂದೇ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಖರ್ಗೆ ಅವರು ಒಂದು 40-50 ವರ್ಷದ ಆಜುಬಾಜಿನ ರಾಜಕೀಯ ಜೀವನ ಅವ್ರದ್ದು. ಒಂದು 7-8 ಸಾರಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥವ್ರು, ಮಿನಿಸ್ಟರ್ ಆಗಿರ್ತಕ್ಕಂಥವ್ರು ರಾಜ್ಯದಲ್ಲಿ, ಮತ್ತು ಸಂಸತ್ ಸದಸ್ಯರಾಗಿರ್ತಕ್ಕಂಥವ್ರು, ಮತ್ತು ಹಾಲಿ AICC ಅಧ್ಯಕ್ಷರಾಗಿರ್ತಕ್ಕಂಥವ್ರು ಕಾಂಗ್ರೆಸ್ನಲ್ಲಿ. AICC ಅಂತ ದೊಡ್ಡ ನಾಯಕತ್ವ ಇದ್ರೂ ಕೂಡ ಅವ್ರನ್ನ ನಾವು ಬೇರಿಲ್ಲದ ನಾಯಕರು ಅಂತಲೇ ನಾವು ಲೆಕ್ಕಕ್ಕೆ ತಗೋಬೇಕು ಸ್ನೇಹಿತರೆ. ಕಾರಣ ಏನು ಅಂತ ಹೇಳಿದ್ರೆ, ಇದೇ ಖರ್ಗೆ ಅವರು ಯಾವುದೇ ಪಕ್ಷವನ್ನು ಹೊರತುಪಡಿಸಿ ಪ್ರತ್ಯೇಕವಾಗಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದೇ ಆದರೆ ಯಾವುದೇ ಕ್ಷೇತ್ರದಲ್ಲಿ ಅವರು ಗೆಲುವು ಕಾಣೋದು ಬಹಳ ಕಷ್ಟ ಇದೆ. ಇಷ್ಟು ದೊಡ್ಡ ನಾಯಕರಾಗಿ ದೇಶವ್ಯಾಪಿ ಹೆಸರಿಟ್ಟುಕೊಂಡು ಇದ್ರೂ ಕೂಡ ರಾಜಕೀಯದಲ್ಲಿ ಉನ್ನತ ಉನ್ನತ ಸ್ಥಾನಕ್ಕೆ ಏರಿದ್ರೂ ಕೂಡ ಅವರು ಸ್ವತಂತ್ರವಾಗಿ ಅವ್ರ ಕ್ಷೇತ್ರದಲ್ಲಿ ಗೆಲ್ಲೋದು ಬಹಳ ಕಷ್ಟ ಇದೆ. ಆದ್ದರಿಂದ ನಾನು ಇವ್ರನ್ನ ಬೇರಿಲ್ಲ ಇಂಥ ಇವರು ಅಂತಲ್ಲ, ಇಂಥವ್ರು ತುಂಬ ಜನ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ತುಂಬ ಜನ ಇದ್ದಾರೆ. ಖರ್ಗೆ ಅವರೊಬ್ಬರು ಅಂತಲ್ಲ, ಈ ಥರದ್ದು ನಾನು ಒಂದು ಉದಾಹರಣೆ ಕೊಟ್ಟದ್ದಷ್ಟೇ. ಅದೇ ರೀತಿ ಈಗ ಉದಾಹರಣೆಗೆ dkshivakumar ತಗೊಳ್ಳಿ, ಅವರು ಬೇರಿರುವಂಥ ನಾಯಕರು ಅಂತ ಹೇಳ್ತೀನಿ ನಾನು. ಏತಕ್ಕೆ ಅಂತ ಹೇಳಿದ್ರೆ, ಅವರು ರಾಜಕೀಯ ಜೀವನ ಏರಿಳಿತಗಳು ಏನಾರು ಆಗಿರಲಿ, ಹಲವಾರು ಒಂದು 7-8 ಸರಿ ಗೆದ್ದಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, DCM ಆಗಿದ್ದಾರೆ, ಹಾಲಿ KPCC ಅಧ್ಯಕ್ಷರಾಗಿದ್ದಾರೆ. ಇವರು ಕಾಂಗ್ರೆಸ್ ಪಕ್ಷ ಬಿಟ್ಟರು ಕೂಡ ಅಥವಾ ಯಾವುದೇ ಪಕ್ಷದಲ್ಲಿ ನಿಂತ್ಕೊಳ್ಳದೆ ಇಂಡಿಪೆಂಡೆಂಟ್ ಆಗಿ ಪ್ರತ್ಯೇಕವಾಗಿ ನಿಂತ್ಕೊಂಡು ಸ್ಪರ್ಧೆ ಮಾಡಿದ್ರು ಕೂಡ ಕೆಲವೊಂದು ಕ್ಷೇತ್ರದಲ್ಲಿ ಅವ್ರಿಗೆ ಬರುವಷ್ಟು ತಾಕತ್ತಿದೆ. ಆ ಒಂದು ಛಾತಿ ಸಾಮರ್ಥ್ಯವನ್ನು ಉಳಿಸ್ಕೊಂಡಿದ್ದಾರೆ ಅವರು. ಈ ಇಂಥವ್ರನ್ನ ನಾನು ಬೇರಿರೋ ನಾಯಕರು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಪಕ್ಷದ ಹಂಗಿಲ್ದೆ ಗೆದ್ದು ಬರುವಂಥವ್ರನ್ನ ನಾನು ಬೇರಿರೋ ನಾಯಕರು ಅಂತ ಹೇಳ್ತೀನಿ. ಇದು dkshivakumar ಒಬ್ಬನೇ ಅಲ್ಲ, ಈ ಥರದ ನಾಯಕರು ತುಂಬ ಜನ ಇದ್ದಾರೆ ಎಲ್ಲ ಪಕ್ಷದಲ್ಲೂ.
ಈ ಬೇರಿರೋ ನಾಯಕರು, ಬೇರಿಲ್ದೇ ಇರೋ ನಾಯಕರು, ಈ ಎರಡು ಥರ ನಾಯಕರುಗಳು ಕೂಡ ಎಲ್ಲ ಪಕ್ಷದಲ್ಲೂ ಇದ್ದಾರೆ. ನಾನು ಈ ಉದಾಹರಣೆನ ಯಾತಕ್ಕೆ ತಗೊಂಡೆ ಅಂತ ಹೇಳಿದ್ರೆ, ಈ ಬೇರೆ ಇರತಕ್ಕಂಥ ನಾಯಕ ಅನ್ನಿಸ್ಕೊಂಡಿರುವಂಥ ಈ ಡಿಕೆಶಿವಕುಮಾರ್ ಈ ಕಾಂಗ್ರೆಸ್ ಹೇಳ್ದಂಥ ಈ ಗುಲಾಮಿ ಮನಸ್ತತ್ವದಲ್ಲಿ ಹೇಳಿದ್ದೆಲ್ಲ ಇಷ್ಟು ದಿನ ಜೀವ ಉಜರು ಅಂತ ಕೇಳ್ಕೊಂಡೇ ಬಂದಿದ್ದಾರೆ. ಅವ್ರು ಹೇಳಿದ್ದನ್ನು ತಪ್ಪನ್ನು ಕೂಡ ತಲೆ ಮೇಲೆ ಹೊತ್ಕೊಂಡು ಮಾಡಿದ್ದಾರೆ. ಇವತ್ತೆಲ್ಲ ಡಿಕೆಶಿವಕುಮಾರ್ಗೆ ಇಷ್ಟೆಲ್ಲ ತೊಂದರೆ ಆಗ್ಬೇಕಾದ್ರೂ ಕೂಡ ಗುಜರಾತ್ ಅಹಮದ್ ಪಟೇಲ್ನ ಗೆಲ್ಲಿಸ್ಕೊಂಡು ಬರುವಂಥ ಟಾಸ್ಕನ್ನ ಇವ್ರಿಗೆ ವಹಿಸಿದ್ರು ಅವತ್ತು ರಾಜ್ಯದಲ್ಲಿ. ಇವರು ಒಂಬತ್ತರ ಈ ಡಿಕೆಶಿವಕುಮಾರ್ ಒಂದ್ ರೀತಿ ಒಂಬ, ಈಗ ಬುಂಡೆ ಗಟ್ಟಿಗಿದೆ ಅಂತೇಳಿ ಬಂಡೆಗೆ ಹೊಡ್ಕೊಳ್ಳುವಂಥ ಒಂಬತನ, ದಾಷ್ಟ್ಯ, ಈ ಅತಿರೇಕವಾದಂಥ ಇಂಥ ಬುದ್ಧಿಗಳಿಂದಲೇ ಇವರು ಇದು ಮಾಡಿದ್ದು. ಇದ್ರ ಜೊತೆಗೆ ಮತ್ತೊಂದೇನಪ್ಪಾ ಅಂದ್ರೆ ಕಾಂಗ್ರೆಸ್ ಭಕ್ತಿ. ಕಾಂಗ್ರೆಸ್ ಭಕ್ತಿ ಎಷ್ಟಿದೆ ಅಂತ ಹೇಳಿದ್ರೆ ಅವ್ರು ಏನೇ ಹೇಳಿದ್ರು ಕೇಳ್ತೀನಿ ಅನ್ನೋ ಮಟ್ಟಕ್ಕೆ ಇವ್ರ ಭಕ್ತಿ ಉಳ್ಕೊಂಡ್ಬಂತು. ಯಾಕೆಂದ್ರೆ ಇವರು ಇದನ್ನ ಹಲವಾರು ಸಂದರ್ಭಗಳಲ್ಲಿ ಕೂಡ ಸಾಬೀತುಪಡಿಸಿದ್ದಾರೆ. ಶಿರ್ಷಾ ವಯಸ್ಸು ಹೈಕಮಾಂಡ್ ಹೇಳಿದ್ದೆಲ್ಲ ಕೇಳಿದ್ದಾರೆ ಹಲವಾರು ಪ್ರಕರಣಗಳಲ್ಲಿ. ಆ ಕಾರಣದಿಂದಾಗಿಯೇ ಇಲ್ಲದೆ ಇರೋದನ್ನೆಲ್ಲ ಉಸಾಬರಿಗಳನ್ನೆಲ್ಲ ಅವರು ವೈಯಕ್ತಿಕವಾಗಿ ತಲೆ ಮೇಲೆ ಹೇಳ್ಕೊಂಡು ಇಷ್ಟೆಲ್ಲ ರಾಜಕೀಯವಾಗಿ ಪ್ರತಿಕೂಲಗಳನ್ನ ಎದುರಿಸ್ಬೇಕಾದಂಥ ಸಂದರ್ಭಗಳು ಅವ್ರಿಗೆ ಒಳಗಾಗಿದ್ದು. ಆದ್ರೆ ಎಲ್ಲೋ ಈಗ ಇದು ಈ ಸಂದರ್ಭದಲ್ಲಿ ಈಗ ಕಡೆಗಾಲದಲ್ಲಿ ಡಿಕೆಶಿವಕುಮಾರ್ಗೆ ಮನವರಿಕೆ ಆಗ್ತಾ ಇರುವಂಗೆ ಕಾಣ್ತಾ ಇದೆ, ನಾನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ರಾಜಕಾರಣದಲ್ಲಿ ನೀವು ಒಳ್ಳೆಯವರಾಗ್ಬಿಟ್ಟಿಟ್ಕೆ, ಅವ್ರಿಗೆ ಭಕ್ತಿ ಭಾವ ಪ್ರದರ್ಶನ ಮಾಡ್ಬಿಟ್ಟಿಟ್ಕೆ ಕೆಲವು ಸಂದರ್ಭಗಳಲ್ಲಿ ಒಳ್ಳೇದೇನು ಆಗೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಒಳ್ಳೇದಾಗತ್ತೆ, ಎಲ್ಲ ಸಂದರ್ಭಗಳಲ್ಲೂ ಒಳ್ಳೇದಂತೂ ಆಗೋದಿಲ್ಲ. ಯಾಕೆಂದ್ರೆ ಉದಾಹರಣೆಗೆ ನೀವು ಇವ್ರನ್ನೇ ತಗೊಳ್ಳಿ, ಯಾರು ಸಿದ್ದರಾಮಯ್ಯನವರು ಅವರು ಏಕ ಜೀವನವೇ ಕಾಂಗ್ರೆಸ್ನ ವಿರೋಧಿಸ್ಕೊಂಡು ಬಂದಂಥವ್ರು. ಅವರು ಇಂದಿರಾ ಗಾಂಧಿ ಕಾಲದಿಂದಲೂ ಯಾವ ರೀತಿ ಕಾಂಗ್ರೆಸ್ನ, ಇಂದಿರಾ ಗಾಂಧಿನ, ಕಾಂಗ್ರೆಸ್ ಪರಂಪರೆನ ಬೈಕೊಂಡು ಉಕ್ಕೊಂಡು ಬಂದ್ರು ಅನ್ನೋದು ಎಲ್ಲರೂ ಕಂಡಿರ್ತಕ್ಕಂಥದ್ದೇ, ಜಗಜ್ಜಾಹೀರಾಗಿರ್ತಕ್ಕಂಥದ್ದೇ. ಯಾವಾಗ ಜನತಾ ಪರಿವಾರದಿಂದ ಅವ್ರು ಈಚೆ ಬರುವಂತ ಸಂದರ್ಭ ಬಂತು, ಉಚ್ಚಾಟನೆಯಾಗಿ ಹೊರಗಡೆ ಬಂದರು, ಆಗ ಅವರು ಇಂಡಿಪೆಂಡೆಂಟ್ ಆಗಿ ಏನೋ ಒಂದು ಪಕ್ಷ ಕಟ್ಟಲಿಕ್ಕೆ ಹೋದ್ರು. ಜಿಲ್ಲಾ ಪಂಚಾಯತಿಲಿ ಸ್ವಲ್ಪ ಪ್ರಾಯೋಗಿಕವಾಗಿ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಕೂಡ ಏಟ್ ಬೀಳ್ತೋ, ಇನ್ ಪಕ್ಷ ಕಟ್ಟಕ್ಕಾಗಲ್ಲ ಅನ್ನೋದು ಗೊತ್ತಾದ್ಮೇಲೆ ಅವರು ಕಾಂಗ್ರೆಸ್ಗೆ ಬಂದಿದ್ದು.
ಈ ಕಾಂಗ್ರೆಸ್ಗೆ ಬಂದ ಮೇಲೆ ಕಾಂಗ್ರೆಸ್ಸಿನ ನೆರಳಲ್ಲಿ ಇವರು ಇಲ್ಲಿ ಏಕಸ್ವಾಮತ್ಯವನ್ನ ರೂಢಿಸ್ಕೊಳ್ಳೋದಕ್ಕೆ ಹೋದ್ರು. ಯಾವಾಗ ಇವರು ಏಕಸ್ವಾಮತ್ಯಕ್ಕೆ ಹೈಕಮಾಂಡ್ ಬೆಲೆ ಕೊಡೋದಿಲ್ವೋ ಆವಾಗೆಲ್ಲ ಅವರು ಹೈಕಮಾಂಡ್ ವಿರುದ್ಧ ತೊಡೆ ತಟ್ಟಿರೋದೇ ಜಾಸ್ತಿ. ಇವರು ಹಿಂದೆ ವಿರೋಧ ಪಕ್ಷದ ನಾಯಕನ ತಗೊಳ್ಳುವಾಗ್ಲೂ ಅಷ್ಟೇ, ಹೈಕಮಾಂಡ್ ಏನು ಪ್ರೀತಿಯಿಂದ ಅವ್ರಿಗೆ ಕೊಟ್ಟಿದ್ದೇನಲ್ಲ ಅದ ವಿರೋಧ ಪಕ್ಷದ ಕಾಣಿಕೆನ, ಅದು ಕೂಡ ಇವರು ಬಂಡಾಯ ಹೇಳ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಕೂಡ ಇವ್ರಿಗೆ ದಯಪಾಲಿಸಿದ ವಿರೋಧ ಪಕ್ಷದ ನಾಯಕನ, ಇವ್ರಿಗೆ ಸಿದ್ದರಾಮಯ್ಯನವ್ರಿಗೆ. ಯಾವ್ಯಾವ ಸಂದರ್ಭದಲ್ಲಿ ಅವರು ಅಧಿಕಾರವನ್ನು ಗಿಟ್ಟಿಸ್ಕೋಬೇಕೋ ಆಯಾ ಸಂದರ್ಭದಲ್ಲೆಲ್ಲ ಅವರು ಇದನ್ನೇ ಮಾಡಿರುವಂಥದ್ದು. ಈಗ ಅವರು KPCC ಅಧ್ಯಕ್ಷರಾಗಬೇಕಾಗಿತ್ತು ಆಗಿದ್ದಂಥವ್ರು ಪರಮೇಶ್ವರ್ ಅವರು. ಅವರನ್ನ ಅವ್ರ ಕ್ಷೇತ್ರದಲ್ಲೇ ಉಳ್ಳಾಕೋದು ಹೆಂಗೆ ಅಂತ ಗೊತ್ತಿತ್ತು. ಅವ್ರ ಜನಾಂಗದ ಇವ್ರನ್ನ ಇಟ್ಕೊಂಡು ಯಾವ ರೀತಿ ಇದು ಮಾಡಬೇಕು ಅಂತ ಹೇಳಿ ಪರೋಕ್ಷವಾಗಿ ಅವ್ರನ್ನ ಉಳ್ಳಾಕಿದ್ರು. ಅಲ್ಲಿ ಅವ್ರು ಸೋತ್ ಮೇಲೆ ನೆಕ್ಸ್ಟ್ ಆಯ್ಕೆ ಇವ್ರಿಗೆ ಬರೋಂಗ್ ಮಾಡ್ಕೊಂಡ್ರು. ಆಗ 2013ರಿಂದ 19 18ರವರೆಗೂ ಇವರೇ ಚೀಫ್ ಮಿನಿಸ್ಟರ್ ಆಗಿ ಮುಂದುವರೆದದ್ದಾಯ್ತು. ಈ ಸಾರಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಕಾಂಗ್ರೆಸ್ನಲ್ಲಿ ಪರಂಪರಾಗತವಾಗಿ ಬೆಳೆದು ಬಂದಿರತಕ್ಕಂಥದ್ದು, ಯಾರ್ಯಾರು KPCC ಅಧ್ಯಕ್ಷರಾಗಿದ್ದಾರೋ ಅವ್ರ ನಾಯಕತ್ವದಲ್ಲಿ ಚುನಾವಣೆ ನಡೆಯುತ್ತೋ ಆ ಬಹುಮತ ಬಂದದ್ದೇ ಆದರೆ ಸ್ವಾಭಾವಿಕವಾಗಿ ಸಹಜವಾಗಿ ಅವರೇ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟು ಮತ್ತೆ ಆಗುವಂಥವ್ರು ಅವರೇ ಅನ್ನೋದನ್ನ ನಾವು ಇಲ್ಲಿವರೆಗೂ ಕೊಂಡ್ಕೊಂಡ್ ಬಂದಿರತಕ್ಕಂಥದ್ದು, ನೋಡ್ಕೊಂಡು ಬಂದಿರತಕ್ಕಂಥದ್ದು ಸ್ನೇಹಿತರೆ. ಆದರೆ ಈ ಸಂದರ್ಭದಲ್ಲಿ ಇಲ್ಲೂ ಕೂಡ ಈ ಸಂದರ್ಭದಲ್ಲಿ ತೊಡೆ ತಟ್ಕೊಂಡು ನಿಂತ್ಕೊಂಡ್ರು ಸಿದ್ದರಾಮಯ್ಯನವರು. ಆ್ಯಕ್ಚುಲ್ ಆಗಿ ಅವರು ಹೋದ್ ಸರಿ ಹೋದ್ ಚುನಾವಣೆ ಸಂದರ್ಭದಲ್ಲಿ ಗೆದ್ಮೇಲೆ ಇದೇ ನಂದು ಕಡೆ ಚುನಾವಣೆ, ತಿರುಗಿ ಚುನಾವಣೆ ನಿಲ್ಲಲ್ಲ ಅಂದ್ರು. ಈ ಸರಿ ಮತ್ತೆ ನಿಂತ್ಕೊಂಡ್ರು. ಚುನಾವಣೆಯಲ್ಲಿ ಗೆದ್ಮೇಲೆ ತಿರ್ಗಿ ಮತ್ತೆ ನನಗೆ CM ಬೇಕು ಅಂತ ಕೂತ್ಕೊಂಡ್ರು. ಯಾವಾಗ ಕೊಡದೆ ಹೋದ್ರೆ ಇವ್ರಿಗೆ ಇವರು ಒಂದಷ್ಟು ಗುಂಪು ಕಟ್ಕೊಂಡು ಈಚೆ ಕಡಿತಾರೆ ಅಂತ ಗೊತ್ತಾಯ್ತೋ ಆವಾಗ ಹೈಕಮಾಂಡು ಎದುರ್ಕೊಂತು. ಪರೋಕ್ಷವಾಗಿ ಇವರು ಒಂದು ಗುಂಪನ್ನ ಇಟ್ಕೊಂಡು ಹೈಕಮಾಂಡ್ಗೆ ಎದುರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದೇ ಇವರು ಸ್ಥಾನವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಈಗ ಜನತಾ ಪರಿವಾರದಿಂದ ಈಚೆ ಬಂದವರಲ್ಲಿ ಇವರು ಕೂಡ ಯಾರು ಈ ಸಿದ್ದರಾಮಯ್ಯನ ಜೊತೆ 8 ಜನ ಬಂದರು. ಅದರಲ್ಲಿ ಇವರು ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ ಇವರುಗಳೆಲ್ಲ ಇದ್ದಂಥವ್ರೆ. ಇವ್ರದೆಲ್ಲ ಒಂದು ಹೇಳಿ ಕೇಳಿ ಒಂದು ಟ್ರೂಪೇ ಇವ್ರದೆಲ್ಲ. ಇವರೆಲ್ಲ ಒಂದು ಟ್ರೂಪ್ ಮಾಡಿಕೊಂಡು ಯಾವ ರೀತಿ ಯಾವ್ಯಾವ ಸಂದರ್ಭದಲ್ಲಿ ಆಟ ಹಾಕ್ಬೇಕು ಅಂತೇಳಿ ರಾಜಕೀಯ ದಾಳಗಳನ್ನು ಉರುಳಿಸೋದ್ರಲ್ಲಿ ನಿಸ್ಸೀಮರು ಯಾರು?
ಸಿದ್ದರಾಮಯ್ಯನವರು. ಅವ್ರಿಗೆ ಬೇಕಾದಾಗ ಅಹಿಂದ ಈಚೆಗೆ ತರೋದು, ಅಹಿಂದ ಸ್ವಯಂ ಘೋಷಿತ ನಾಯಕರುಗಳನ್ನ, ಇವರೇ ಸಾಕೊಂಡಿರ್ತಕ್ಕಂಥ ಕೆಲವು ನಾಯಕರುಗಳನ್ನ ಆಯಾ ಯಾವ್ಯಾವ ಸಂದರ್ಭದಲ್ಲಿ ಬೇಕೋ ಆಯಾ ಸಂದರ್ಭದಲ್ಲಿ ಈಚೆ ಬಿಡ್ತಾರೆ, ಯಾವ್ಯಾವ ಸಂದರ್ಭದಲ್ಲಿ ಬೇಕೋ ಆಯಾ ಸಂದರ್ಭಗಳಲ್ಲಿ ಸಮಾವೇಶ ಮಾಡಿಸ್ತಾರೆ. ಹೈಕಮಾಂಡ್ಗೆ ಯಾವ ರೀತಿ ಚಾಟಿ ಬೀಸ್ಬೇಕೋ ಬೀಸ್ತಾರೆ, ಯಾವ ರೀತಿ ಹೈಕಮಾಂಡ್ನ ಬೆದರಿಸ್ಬೇಕೋ ಬೆದರಿಸ್ತಾರೆ, ಅವ್ರ ಕಾರ್ಯ ಸಾಧನೆ ಮಾಡ್ಕೋತಾರೆ. ಆಮೇಲೆ ರಾಜಕೀಯ ನಾಯಕರಂಗೆ ಪೋಸ್ಗಳು ಕೊಟ್ಕೊಂಬರ್ತಾರೆ. ತಮ್ಮ ಸ್ವಹಿತಾಸಕ್ತಿಗೋಸ್ಕರವಾಗಿ ಏನೆಲ್ಲ ಮಾಡಲಿಕ್ಕೂ ತಯಾರಾಗಿರ್ತಕ್ಕಂಥ ಇಂಥ ಜನಗಳ ಮುಂದೆ ನಾನು ನೇರವಾಗೇ ರಾಜಕಾರಣ ಮಾಡ್ತೀನಿ, ನಾನು ಬಂಡೆ ಅಂತ ಇದ್ದೀನಿ ಅಂತೇಳಿ ಈ ಡಿಕೆ ಶಿವಕುಮಾರ್ ಎಷ್ಟೇ ಬಂಡೆ ಬುಂಡೆ ಗಟ್ಟಿ ಇದೆ ಅಂದ್ಬಿಟ್ಟು ಬಂಡೆ ಹೊಡ್ಕೊಂಡ್ರು ಅದು ಅವ್ರ ಕಾರ್ಯ ಫಲಿಸಲ್ಲ. ಯಾಕೆಂದ್ರೆ ಇದು ಒಂಬತ್ತನೇ ಇರ್ತಕ್ಕಂಥವ್ರು ಮಾಡುವಂಥ ಕೆಲಸ ಇದು. ಈಗ ಈ ಸತ್ಯ ಇವ್ರಿಗೆ ಅರಿವಾಗಿದೆ ಡಿಕೆ ಶಿವಕುಮಾರ್ಗೆ ಅನ್ನೋದು ಕಾಣಿಸ್ತಾ ಇದೆ ಸ್ನೇಹಿತರೆ. ಇದು ಹೇಗಪ್ಪ ಅಂತ ಹೇಳಿದ್ರೆ, ಹೈಕಮಾಂಡ್ ಈ ಹೇಳದಂತದನ್ನ ಶಿರಸಾವಹಿಸಿ ಯಾವುದನ್ನೇ ಆಗಲಿ ನಾನು ಮಾಡ್ತೀನಿ ಅಂತ ಇದುವರೆಗೂ ಭಕ್ತಿಭಾವ ಪ್ರದರ್ಶನ ಮಾಡ್ಕೊಂಡು ಬಂದಿದ್ದಂತ ಈ ಡಿಕೆ ಶಿವಕುಮಾರ್ ಅವರು ಏಕಾಏಕಿ ಈಗ ಇವರು AICC ಅಧ್ಯಕ್ಷರು ಆಗಿರ್ತಕ್ಕಂಥ ಖರ್ಗೆ ಅವರು ಮಹಾಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋದ್ರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನ್ ಸ್ಟೇಟ್ಮೆಂಟ್ ಅಪ್ಪ ಅಂತ ಹೇಳಿದ್ರೆ, ಕುಂಭಮೇಳದಲ್ಲಿ ಮುಳುಗಿದ್ರೆ ಏನ್ ಬಡತನ ನಿವಾರಣೆ ಆಗ್ಬಿಡುತ್ತಾ ಅಂತ AICC ಅಧ್ಯಕ್ಷರಾಗಿ, ಒಂದು ದೊಡ್ಡ ಪಕ್ಷದ ರಾಷ್ಟ್ರಾಧ್ಯಕ್ಷರಾಗಿ ಈ ರೀತಿ ಹೇಳಿಕೆ ಕೊಟ್ಟರು. ಬಹುಸಂಖ್ಯಾತ ಹಿಂದೂ ಭಾವನೆಗಳಿಗೆ, ಅವರ ಶ್ರದ್ಧಾ ಭಕ್ತಿಗಳಿಗೆ, ಭಾವನೆಗಳಿಗೆ ನೋವುಂಟು ಮಾಡಿದ್ರು. ಆದರೆ ಏನೇ ಆದರೂ ಕೂಡ ಒಂದು ಇವ್ರದ್ದು ಮುಸ್ಲಿಂ ತುಷ್ಟೀಕರಣ, ಅಲ್ಪಸಂಖ್ಯಾತರ ಓಲೈಕೆ ಇವನ್ನೇ ಇಟ್ಕೊಂಡು ಅವರನ್ನ ಮತ ಬ್ಯಾಂಕ್ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಯಾಕೆಂದ್ರೆ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಇವ್ರೇನೇ ಮಾಡಿದ್ರು ನಮಗೆ ಓಟ್ ಹಾಕ್ತಾರೆ ಅನ್ನೋ ಭಾವನೆಯಿಂದ ಇವರು ಹಿಂದೂಗಳನ್ನ ಅವಹೇಳನ ಮಾಡಿಕೊಂಡು ಅಲ್ಪಸಂಖ್ಯಾತರನ್ನ ಮುಸ್ಲಿಂ ತುಷ್ಟೀಕರಣವನ್ನು ಮಾಡಿಕೊಂಡೇ ಬಂದಿರತಕ್ಕಂಥವ್ರು ಏಕ ಇವರು. ಈಗ ಇಲ್ಲೂ ಅದೇ ಅಭಿಪ್ರಾಯವನ್ನು ಪ್ರದರ್ಶನ ಮಾಡಿದ್ರು. ಆದರೆ ಇಲ್ಲಿ ಒಂದು ಅಚಾನಕ್ ವಿರುದ್ಧವಾದ ವಿದ್ಯಮಾನ ಅವ್ರದೇ ಪಕ್ಷದಲ್ಲಿ ನಡೀತು. ಅದೇನಪ್ಪ ಅಂದರೆ, ಡಿಕೆಶಿ ಅವರು AICC ಅಧ್ಯಕ್ಷರ ಮಾತಿಗೆ ವಿರುದ್ಧವಾಗಿ ಅವರು ಏನು ಅವರು ಅಪ್ಪಣೆ ಕೊಡಿಸಿದ್ರು, ಅವರ ಹೇಳಿಕೆ ಯಾವ ರೀತಿ ಸಂಚಲನ ಉಂಟು ಮಾಡ್ತು, ಅದನ್ನ ನೇರವಾಗಿ ಆಪೋಸ್ ಮಾಡೋ ರೀತಿನಲ್ಲಿ ಹೋಗಿ ಇವರು ಪತ್ನಿ ಸಮೇತರಾಗಿ ದಂಪತಿಗಳು ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ರು ಮಹಾಕುಂಭಮೇಳದಲ್ಲಿ, ಗಂಗಾರತಿ ಮಾಡಿದರು. ಆದರೆ ಹಿಂದಿನ ದಿನ ಅವ್ರ ಮಗಳು ಕೂಡ, ಡಿಕೆಶಿ ಅವ್ರ ಮಗಳು ಕೂಡ ಕುಂಭಮೇಳದಲ್ಲಿ ಸ್ನಾನ ಮಾಡಿ ಬಂದರು. ಇದೆಲ್ಲ ಏನೋ ಅವ್ರಿಗಿರ್ತಕ್ಕಂಥ ಅವ್ರ ಶ್ರದ್ಧಾ ಭಾವನೆ ಅವ್ರು ಮಾಡ್ಕೊಂಡ್ರು, ಧರ್ಮಾಚರಣೆ ಸಂಪ್ರದಾಯನ ಆಚರಿಸ್ಕೊಂಡು ಬಂದಿರತಕ್ಕಂಥವ್ರು ಅನ್ನೋ ಥರ ಏನಲ್ಲ ಇದು. ಯಾಕೆ ಅಂತ ಹೇಳಿದ್ರೆ, ಇವರು ಇದನ್ನ ಏನೇ ಇದ್ರು ಕದ್ದು ಮುಚ್ಚಿ ಮಾಡ್ತಿದ್ದಂಥವ್ರು, ಬಹಿರಂಗವಾಗಿ ಸಾರ್ವಜನಿಕವಾಗಿ ಮಾಡ್ತಿದ್ದಂಥವ್ರು ಅಲ್ಲ ಯಾರೋ ಡಿಕೆ ಶಿವಕುಮಾರ್ ಇವರೆಲ್ಲ. ಯಾವಾಗ AICC ಅಧ್ಯಕ್ಷರು ಹೇಳೋದಕ್ಕೂ ವಿರುದ್ಧವಾಗಿ ನಿಂತ್ಕೊಂಡು ಅದು ಮಾರನೆಗೆ ಹೋಗಿ ಇವೆಲ್ಲ ಮಾಡ್ಕೊಂಡ್ ಬರ್ಬೇಕಾದ್ರೆ ಅದು ನಿಜಕ್ಕೂ ಶೆಡ್ ಹೊಡೆದಿರ್ತಕ್ಕಂಥದ್ದೇ. ಅದು ನಿಜಕ್ಕೂ ಶೆಡ್ ಹೊಡೆದಿರ್ತಕ್ಕಂಥದ್ದೇ. ಹಿಂದೆ ಇವರು ಪ್ರಧಾನಿಯವ್ರನ್ನ ಭೇಟಿ ಮಾಡಿ ಮಾತಾಡ್ಕೊಂಡು ಬಂದ್ರು ಈಗ ಒಂದು 5-6 ತಿಂಗಳಿಂದ. ಯಾತಕ್ಕೆ ಅನ್ನೋದು ನಾನೇನೋ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಅಂತ ಹೇಳಿದ್ರು. ಅದು ಕೂಡ ಸ್ವಲ್ಪ ಎಲ್ರಿಗೂ ಅನುಮಾನ ಬರುವಂಗಾಗಿತ್ತು. ಈಗ ಇದನ್ನ ಮಾಡಿದ್ರು. ಇನ್ನೊಂದು ಮೂರನೇದಾಗಿ ಏನು ಅಂತ ಹೇಳಿದ್ರೆ, ಈಗ ಇಲ್ಲಿ ದಕ್ಷಿಣ ಕಾಶಿ ಅಥವಾ ದಕ್ಷಿಣ ಪ್ರಯಾಗರಾಜ್, ಈಗ ನಮ್ಮ ತಿರುಮಕೋಡಲು ಟಿ ನರಸೀಪುರದಲ್ಲಿ ಇರತಕ್ಕಂಥ ಸಂಗಮದಲ್ಲಿ ಇವತ್ತು ಹೋಗಿ ಅಲ್ಲಿ ಕುಂಭಮೇಳದಲ್ಲಿ ಮುಳುಗೆದ್ದು ಆರತಿ ಪೂಜೆ ಮಾಡಿ, ಗಂಗಾರತಿ ಮಾಡಿ ಪೂಜೆ ಸಲ್ಲಿಸಿ ಬಂದಿದ್ದಾರೆ. ಇದು ಕೂಡ ಅದರ ಮುಂದುವರೆದ ಭಾಗ. ನಿನ್ನೆ ಮೈಸೂರಿನಲ್ಲಿ ಒಂದು ಘಟನೆ ನಡೆದಿದೆ. ಅಲ್ಪಸಂಖ್ಯಾತರು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥವ್ರು ಪೊಲೀಸ್ನವ್ರನ್ನ ಅಟ್ಟಾಡ್ಸ್ಕೊಂಡು ಹೊಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವರೇ ಪೊಲೀಸ್ನವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಕೊಂಡು ನಿಂತಿದ್ದಾರೆ ಹಾಲಿ ಮಂತ್ರಿಗಳು. ಪೊಲೀಸ್ನವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಅಟ್ಯಾಕ್ ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಒಂದು ಮಾತು ಕೂಡ ಕಾಂಗ್ರೆಸ್ ಮಿನಿಸ್ಟರ್ಗಳ ಬಾಯಲ್ಲಿ ಬರ್ತಾ ಇಲ್ಲ. ಅವ್ರು ಪೊಲೀಸ್ನವ್ರದೇ ತಪ್ಪು ಅನ್ನೋವರೆಗೂ ಮಾತಾಡ್ತಾ ಇದ್ದಾರೆ ಅಂದ್ರೆ ಯಾವ ಮಟ್ಟದ ತುಷ್ಟೀಕರಣ ಮಾಡ್ತಾವ್ರೆ ಇವರು. ಮುಸ್ಲಿಂ ತುಷ್ಟೀಕರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ ಅನ್ನೋದು ಇದರಲ್ಲೇ ಅರ್ಥವಾಗುತ್ತೆ. ಅಂತ ಸಂದರ್ಭದಲ್ಲಿ ಇದೇ ತರ ಇವರು ಮಾಡ್ಕೊಂಡು ಬಂದಂಥವ್ರು ಯಾರೋ ಡಿಕೆ ಶಿವಕುಮಾರ್. ಕೇಳಿದಾಗೆಲ್ಲ ಅವ್ರ ತಪ್ಪು, ಮುಸ್ಲಿಂ ತಪ್ಪುಗಳೆಲ್ಲ ಆದಾಗ್ಲೂ ಅಲ್ಪಸಂಖ್ಯಾತರ ಕಡೆಯಿಂದ ತಪ್ಪುಗಳಾದಾಗ್ಲೂ ಕೂಡ ಅವ್ರ ಪರನೇ ನಮ್ಮ ಬ್ರದರ್ಸ್ ಅನ್ನೋ ಥರನೇ ಮಾತಾಡ್ಕೊಂಡು ಬಂದಂಥವ್ರು ಇವರು. ಆದ್ರೆ ನಿನ್ನೆ ರಾಜಣ್ಣವರು ಯಾವಾಗ ಪೊಲೀಸ್ನವ್ರದೇ ತಪ್ಪು ಅನ್ನೋ ಥರ ಮಾತಾಡಿದ್ರು, ಅವರ ಕಾರ್ಯವೈಖರಿ ಸರಿ ಇಲ್ಲ ಅನ್ನೋ ಥರ ಯಾವಾಗ ಮಾತಾಡಿದ್ರು, ಅದ್ರ ಬಗ್ಗೆ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಡಿಕೆಶಿ ಅವ್ರನ್ನ ಡಿಕೆಶಿ ಅವರು ಹೇಳಿದ್ದಾರೆ, ಇಲ್ಲ ಇಲ್ಲ ಅದೇನು ಹೇಳಿದರು ನನಗೆ ಗೊತ್ತಿಲ್ಲ, ಅದು ಒಟ್ಟಿನಲ್ಲಿ ಇದು ಮುಸ್ಲಿಂ ಯುವಕರದೇ ತಪ್ಪು, ಅವರೇ ಕಲ್ಲೆಸ್ತಿರೋದು ಅಂತ ಹೇಳಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಅವರ ಹೇಳಿಕೆಗಳಿಂದ.
ಇವೆಲ್ಲ ನೋಡಿದ್ರೆ ಇಷ್ಟು ಇವರು ಬಹಿರಂಗವಾಗಿ ಇವರು ಹೇಳ್ತಾ ಇರೋದನ್ನ ನೋಡಿದ್ರೆ, ಬಹಿರಂಗ ಸತ್ಯ ಎಷ್ಟೇ ಗೊತ್ತಿದ್ರು ಕದ್ದು ಮುಚ್ಚಿ ಇಲ್ಲ ಇಲ್ಲ ಅಂತೇಳಿ ಅಲ್ಪಸಂಖ್ಯಾತರ ತುಷ್ಟೀಕರಣದಲ್ಲಿ ನಿಂತಿದ್ದಂಥವ್ರು ಈಗ ಇಷ್ಟು ಓಪನ್ ಆಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ಇದರಲ್ಲಿ ಏನೋ ಅವರು ಒಂದು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಇಲ್ಲದೇ ಇದ್ರೆ ಅವರು ಈ ಮಟ್ಟಕ್ಕೆ ಇವರು ಹೇಳ್ತಾ ಇರಲಿಲ್ಲ. ಅವರು ಒಂದು ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಏನ್ ಮಾಡ್ತಾರೆ ನೋಡೇ ಬಿಡೋಣ, ನಾನು ಸೆಡ್ ಹೊಡೆದೇ ಬಿಡೋಣ ಅಂತ. ಯಾತಕ್ಕೆಂದ್ರೆ ಅವ್ರಿಗೆ ಅರ್ಥವಾಗಿದೆ ಈಗ, ಯಾರಿಗೆ, ಡಿಕೆ ಶಿವಕುಮಾರ್ಗೆ. ಬರೀ ಭಕ್ತಿ ಭಾವ ಪ್ರದರ್ಶನ ಮಾಡ್ಕೊಂಡು ಹೋದ್ರೆ, ನಿಷ್ಠಾವಂತಿಕೆಯನ್ನು ಪ್ರದರ್ಶನ ಮಾಡಿದ್ರೆ ಪಕ್ಷದಲ್ಲಿ ಮರ್ಯಾದೆ ಇರೋದಿಲ್ಲ. ಒಳ್ಳೆಯವನಿಗೆ ಯಾವತ್ತೂ ಯಾರೂ ಗೌರವ ಕೊಡೋದಿಲ್ಲ. ಅವನು ಎಲ್ಲಿ ಹೋಯ್ತಾನೆ, ಏನ್ ಮಾಡಿದ್ರು ಇಲ್ಲೇ ಬಿದ್ದಿರ್ತಾನೆ ಬಿಡು ಅವನು ಅನ್ನೋ ಮಟ್ಟಿಗೆ ಇರ್ತಾರೆ. ಯಾರು ಕಳ್ಳಾಟ ಆಡ್ತಾರೋ ಅವ್ರನ್ನೇ ಎಳೆದುಕೊಂಡಿಸ್ಕೊಳ್ಳೋದು. ಯಾತಕ್ಕೆ ಅಂದ್ರೆ ಎಲ್ಲಿ ಹೊರಟುಗೆಟ್ಟೋದನು ಅಂತೇಳಿ. ಸೇಮ್ ಈಗ ಸಿದ್ದರಾಮಯ್ಯನವ್ರು ಮಾಡ್ದಂಗೆ ನಾನು ಕೂಡ ಬ್ಲಾಕ್ ಮೇಲ್ ತಂತ್ರ ಬಳಸಬೇಕು, ವಿರುದ್ಧವಾಗಿ ಶೆಡ್ ಹೊಡಿಬೇಕು, ಆಗಲೇ ಅವರು ಮೈ ಜುಮ್ ಅಂತ ಕೊಡುಕೊಂಡು ಹೈಕಮಾಂಡ್ ಎದ್ದೇಳೋದು ಅನ್ನೋ ಮಟ್ಟಕ್ಕೆ ಅವ್ರಿಗೂ ಒಂದು ಭಾವನೆ ಮನಸ್ಸಲ್ಲಿ ಉಂಟಾಗಿದೆ ಅಂತ ಕಾಣಿಸುತ್ತೆ. ಈ ಎಲ್ಲ ಕಾರಣವನ್ನ ಇಟ್ಕೊಂಡು ಮನಸ್ಸನ್ನ ಒಂದು ದೃಢಚಿತ್ತತೆಯನ್ನು ತಂದುಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಅನಿಸ್ತಾ ಇದೆ. ಈ ರೀತಿ ಇವ್ರು ಸ್ಟೆಪ್ ತಗೋಬೇಕಾದ್ರೂ ಇವರು ಸಾಮಾನ್ಯವಾಗಿ ಪಕ್ಷದ ವಿರುದ್ಧವಾಗಿ ಈ ರೀತಿ ಅಷ್ಟು ಸುಲಭವಾಗಿ ಇವರು ಹೋಯ್ತಿದ್ದವರಲ್ಲ ಡಿಕೆ ಶಿವಕುಮಾರ್. ಅಂಥದ್ರಲ್ಲಿ ಇವರು ಹೋಗ್ತಾವ್ರೆ ಅಂತಂದ್ಮೇಲೆ ಇಲ್ಲಿ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ ಅವರು. ಎದುರಿದ್ರೆ ಎದರಲ್ಲಿ ಮಾತಿನಂತೆ 2 ವರ್ಷ ಆದ್ಮೇಲೆ ಸಿದ್ದರಾಮಯ್ಯನವ್ರನ್ನ ಇಳಿಸಿ ನನಗೆ ಕೊಟ್ರೆ ಕೊಡ್ಲಿ, ಅಧಿಕಾರದ ಅವಧಿ ಕಂಪ್ಲೀಟ್ 2 ವರ್ಷ ಮುಗಿದ್ಮೇಲೆ ಮಾತಿನಂತೆ ಕೊಟ್ರೆ ಕೊಡ್ಲಿ, ಕೊಡ್ಲಿಲ್ಲ ಅಂತ ಹೇಳಿದ್ರೆ ನನ್ನ ದಾರಿ ನಾನು ಹಿಡಿಯೋಣ. ಅವ್ರ ದಾರಿ ಏನು? ಅಲ್ಲಲ್ಲಿ ರೂಮರ್ಸ್ಗಳು ಬರ್ತಾ ಇದೆ, ಬಿಜೆಪಿಯವ್ರ ಜೊತೆ ಕಾಂಟ್ಯಾಕ್ಟ್ ಏನೋ ವಿಜಯೇಂದ್ರ ಮೂಲಕ ಒಂದು ಮಾತುಕತೆ ಆಗಿದೆ ಅಂತ ಒಂದ್ ಸ್ವಲ್ಪ ಗುಸುಗುಸು ರೂಮರ್ಗಳು ಹಬ್ಬುತ್ತಾ ಇವೆ. ಈ ಗುಸುಗುಸು ರೂಮರ್ಗಳಿಗೆ ಪುಷ್ಟಿ ಕೊಡುವಂತೆ ಇತ್ತೀಚಿನ ಈ ಡಿಕೆ ಶಿವಕುಮಾರ್ ನಡವಳಿಕೆಗಳು ಕೂಡ ಕಾಣ್ತಾ ಇದೆ. ಇವೆಲ್ಲ ನೋಡಿದ್ರೆ ಏನಾದ್ರೂ ಇವರು ನವೆಂಬರ್ ಡಿಸೆಂಬರ್ ಒಳಗಡೆ, ನವೆಂಬರ್ ಅಲ್ಲಿ 2 ವರ್ಷ ಕಂಪ್ಲೀಟ್ ಆಗುತ್ತೆ ಸಿದ್ದರಾಮಯ್ಯನವ್ರದ್ದು. ಹೈಕಮಾಂಡ್ ಜೊತೆ ಮಾತುಕತೆ ನಡೆದಂತೆ 2 ವರ್ಷಕ್ಕೆ ಬಿಟ್ಟುಕೊಡದೆ ಹೋದಂತ ಸಂದರ್ಭದಲ್ಲಿ ತನ್ನದೇ ಆದ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ನಾನು ಸ್ವತಂತ್ರ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಪರೋಕ್ಷವಾಗಿ ಮೆಸೇಜ್ನ ಹೈಕಮಾಂಡ್ಗೆ ಈ ಮೂಲಕ ಡಿಕೆ ಶಿವಕುಮಾರ್ ಅವರು ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಷ್ಟು ಧೈರ್ಯ ತಗೊಂಡು ಇವರು ಇಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಆಕಸ್ಮಿಕ ಅವರು ಬಗ್ಗದೆ ಹೋದ್ರೆ ಅದಕ್ಕೆ ನಾನೇನ್ ಮಾಡಬೇಕು ಅಂತೇಳಿ ಆಲ್ಟರ್ನೇಟಿವ್ ಪರ್ಯಾಯ ದಾರಿನೂ ಅವರು ಕಂಡುಕೊಳ್ಳೋದಕ್ಕೆ, ಆ ಹಾದಿಯಲ್ಲಿ ಹೋಗೋದಕ್ಕೆ ಮನಸ್ಸು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಈಗ ಕನಕಪುರ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ರಾಮದೇವರ ಬೆಟ್ಟ ಅಂತ ಐತೆ, ಅಲ್ಲಿ ಕ್ರಿಶ್ಚಿಯನ್ಸ್ ಹೋಗಿ ಏನು ಅಲ್ಲೂ ಆ ಮೂಲ ಅದು ಹಿಂದೂಗಳು ಆರಾಧನೆ ಮಾಡ್ತಿರ್ತಕ್ಕಂಥ ಆ ಹೆಸರೇ ಹೇಳುತ್ತೆ ರಾಮದೇವ್ರ ಬೆಟ್ಟ ಅಂತ. ಅಲ್ಲಿ ಕ್ರಿಶ್ಚಿಯನ್ಸ್ ಹೋಗಿ ಶಿಲ್ಬೆಗಳನ್ನ ಹಾಕೊಂಡು, ಚರ್ಚ್ಗಳನ್ನ ಹಾಕೊಂಡು, ಏನೇನೋ ಪೂಜೆ ಮಾಡಿಕೊಂಡು ಆರಾಧನೆ ಮಾಡಿ ಅಲ್ಲಿ ಒಂದು ಬಿಲ್ಡಿಂಗ್ಗಳನ್ನ ಶಾಶ್ವತವಾಗಿ ಕಟ್ಟಿ ಆ ಜಾಗನೇ ಆಕ್ರಮಿಸ್ಕೋಬೇಕು ಅಂತ ಹೇಳಿ ನಿಂತಿರುವಂಥ ಸಂದರ್ಭದಲ್ಲಿ ಇಡೀ ಕನಕಪುರದ ಬಹುಸಂಖ್ಯಾತ ಜನಗಳೆಲ್ಲ ರಾಮದೇವ್ರ ಬೆಟ್ಟ ಹಿಂದೂಗಳದು ಅಂತ ಹೇಳಿದ್ರು, ಇಲ್ಲ ಇಲ್ಲ ಅದು ಕ್ರಿಶ್ಚಿಯನ್ ಅವ್ರದ್ದು ಅಂತೇಳಿ ಈ ಬಂಡೆ ಮಾತಾಡ್ತಿದ್ದಂಥವ್ರು ಯಾರು, ಡಿಕೆಶಿ ಅವರು. ಅಂಥ ಸಂದರ್ಭದಲ್ಲೂ ಹಿಂದೂಗಳನ್ನ ಎಗನೆಸ್ಟ್ ಮಾಡ್ಕೊಂಡು ಮಾತಾಡ್ತಿದ್ದಂಥವ್ರು ಈಗ ಇವರು AICC ಅಧ್ಯಕ್ಷರ ಮಾತುಗೂ ವಿರುದ್ಧವಾಗಿ ಧಾರ್ಮಿಕವಾಗಿ ನಾನು ಹಿಂದೂ ಸಂಪ್ರದಾಯಸ್ಥ ಅನ್ನೋದನ್ನ ಬಹಿರಂಗವಾಗಿ ತೋರಿಸ್ಕೊಳ್ಳೋ ಮಟ್ಟಕ್ಕೆ ಮತ್ತು ಅವ್ರ ಮಾತಿಗೆ, ಹೈಕಮಾಂಡ್ ಮಾತಿಗೆ ಸೆಡ್ಡೊಡೆಯೋ ಮಟ್ಟಕ್ಕೆ, ಮತ್ತು ನಿನ್ನೆ ಮೊನ್ನೆ ಮುಸ್ಲಿಂ ಗಲಾಟೆ ಮೈಸೂರ್ದಿದೆಯಲ್ಲ ನಿನ್ನೆದು, ಅದಕ್ಕೆ ವಿರುದ್ಧವಾಗಿ ನಿನ್ನೆ ಮೊನ್ನೆದು ಆ ಗಲಾಟೆಗೆ ವಿರುದ್ಧವಾಗಿ ಇದು ಮುಸ್ಲಿಂ ಯುವಕರದೇ ತಪ್ಪು ಅನ್ನೋ ಮಟ್ಟಕ್ಕೆ ಇವರು ಮಾತಾಡ್ತಾ ಇರೋದನ್ನ ಇವನ್ನೆಲ್ಲ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಡಿಕೆ ಶಿವಕುಮಾರ್ ಅವರು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ. ಹೈಕಮಾಂಡು ಬಗ್ಗಿದ್ರೆ ಬಗ್ಬೋದು, ಬಗ್ಗದೇ ಇದ್ರೆ ನನ್ನ ದಾರಿನ ನಾನು ನೋಡ್ಕೊಳ್ಳೋಣ ಅಂತೇಳಿ ತನ್ನದೇ ಆದಂಥ ಒಂದು ಏನೋ ನಿರ್ಧಾರವನ್ನು ಗಟ್ಟಿ ಮಾಡ್ಕೊಂಡಿರುವಂಗೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಏನೇ ಆಗಲಿ, ಇದು ಒಂದು ಹೊಸ ಚಾಲನೆ ಸಿಗುತ್ತೆ ರಾಜಕಾರಣದಲ್ಲಿ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ಇವತ್ತೊಂದಿನ ಇವ್ರು ಹೇಳಿದ್ದಾರೆ, ಯಾರೋ ಖರ್ಗೆ ಅವರು, KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡ್ತೀವಿ 2-3 ಕಡೆ, ಅದೇ ಸಂದರ್ಭದಲ್ಲಿ ಇಲ್ಲೂ ಆಗುತ್ತೆ ಅನ್ನೋ ಮಟ್ಟಕ್ಕೆ ಮಾರ್ಮಿಕವಾಗಿ ಹೇಳಿದ್ದಾರೆ. ಬದಲಾವಣೆ ಸದ್ಯದಲ್ಲೇ 3-4 ದಿವಸದಲ್ಲೇ, ಒಂದು ವಾರದೊಳಗಡೆನೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದನ್ನ ಪತ್ರಕರ್ತರು ಇವತ್ತು ಡಿಕೆ ಶಿವಕುಮಾರ್ ಅವರು ಕೇಳಿದಾಗ, ಡಿಕೆ ಶಿವಕುಮಾರ್ ಅವರು ಇಲ್ಲಿ ಟಿ ನರಸೀಪುರದ ಕುಂಭಮೇಳದಲ್ಲಿ ಪೂಜೆ ಸಲ್ಲಿಸಿ ಬರ್ತಾ ಇರುವಾಗ ಅವರು ಪತ್ರಕರ್ತರಿಗೆ ಹೇಳೋದು, ಅವರು ಪ್ರಯತ್ನ ಏನಿದೆ ಅವ್ರು ಮಾಡಲಿ, ನನ್ನ ಪ್ರಾರ್ಥನೆ ಏನಿದೆ ನಾನು ಮಾಡಿದ್ದೀನಿ, ನೋಡೋಣ ಪ್ರಯತ್ನ ಫಲಿಸುತ್ತೋ ಪ್ರಾರ್ಥನೆ ಫಲಿಸುತ್ತೋ ಅಂತ ಒಂದು ರೀತಿಯಲ್ಲಿ ಮಾರ್ಮಿಕವಾಗಿ ಹೇಳಿರುವಂಥದ್ದು ಮತ್ತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದು ಇವೆಲ್ಲ ನೋಡಿದರೆ ಎಲ್ಲೋ ಒಂದು ಕಡೆ ಶಿವಕುಮಾರ್ ರವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದಾರೆ, ತಮ್ಮ ನಿರ್ಧಾರವನ್ನು ಅಚಲವಾಗಿ ಗಟ್ಟಿ ಮಾಡಿಕೊಂಡಿದ್ದಾರೆ, ಬಂಡೆಯಂತೆ ತನ್ನ ಮನಸ್ಸನ್ನು ಕೂಡ ಗಟ್ಟಿ ಮಾಡಿಕೊಂಡಿದ್ದಾರೆ. ಒಂದು ಬೇರೆ ಇದೆಲ್ಲ ಒಂದು ಬೇರೆ ರೀತಿಯ ರಾಜಕೀಯ ಬೆಳವಣಿಗೆಗೆ ಸದ್ಯದಲ್ಲೇ ಸಾಕ್ಷಿ ಆಗಲಿದೆ ಅನ್ನುವಂಥ ಒಂದು ಮುನ್ಸೂಚನೆ ಇವೆಲ್ಲ ನೋಡ್ತಾ ಇದ್ರೆ ಕಾಣುತ್ತೆ ಸ್ನೇಹಿತರೆ. ಸದ್ಯದಲ್ಲೇ ಏನಾಗುತ್ತೆ ಅನ್ನೋದು ಇದ್ರ ಬಗ್ಗೆ ಗಮನಿಸೋಣ ಸ್ನೇಹಿತರೆ. ನಮಸ್ಕಾರ.